ಸರ್, ನಾಳೆ ಬೇರೆ ಎಲೆಕ್ಷನ್ ಇದೆ. ವೋಟನ್ನು ಯಾವ ರೀತಿ ಹಾಕ್ತಾರೆ, ನಮ್ಮ ಜನದ ಮೈಂಡ್ಸೆಟ್ ಯಾವ ರೀತಿ ಇರ್ತದೆ, ಅದೇ ರೀತಿ ಸುಮಾರು ಜನಕ್ಕೆ ಯಾರಿಗೆ ವೋಟ್ ಹಾಕಬೇಕು ಅಂತ ಒಂದು ಕ್ಲಾರಿಟಿನೇ ಇರೋದಿಲ್ಲ. ಅದೇ ರೀತಿ ಯಾರೆಲ್ಲ ಒಂದು ಎಣ್ಣೆ ಕೊಡ್ತಾರೋ, ಯಾರೆಲ್ಲ ಒಂದು ಹಣ ಕೊಡ್ತಾರೋ ಎಂಡ ಎಣ್ಣೆಗೆ ವೋಟನ್ನು ಮಾರ್ಕೊಂಡು ಬಿಟ್ಟಿರ್ತಾರೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ನಾವು ಇವತ್ತಿನ ವಿಡಿಯೋದಲ್ಲಿ ಎಂತಹ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು, ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಅವ್ರಿಗೆ ಏನಕ್ಕೋಸ್ಕರ ಮತವನ್ನು ಹಾಕ್ತಾ ಇದ್ದೀರಾ, ಅದೇ ರೀತಿ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮ್ಯಾಟ್ರು ಏನಪ್ಪ ಅಂದರೆ ಅವರು ಏನೆಲ್ಲ ಒಂದು ಒಳ್ಳೆಯ ಒಂದು ಕೆಲಸಗಳನ್ನು ಮಾಡಿದ್ದಾರೆ, ಇದ್ರ ಬಗ್ಗೆ ಯಾವತ್ತಾದರೂ ಕುತ್ಕೊಂಡು ಯೋಚನೆ ಮಾಡಿ ನೀವು ಮತವನ್ನು ಚಲಾಯಿಸಿದ್ದೀರಾ. ಇದ್ರ ಬಗ್ಗೆ ದಯವಿಟ್ಟು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ಕೊನೆ ತನಕ ಎಲ್ಲೂ ಸಹ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಸಿತ್ರ, ಮೊದಲನೇ ಪಾಯಿಂಟ್ ಯಾವುದು ಅಂದರೆ, ನಾವು ನಮ್ಮ ಭಾರತ ದೇಶದಲ್ಲಿ ಒಂದು ವೋಟಿಗೆ, ಒಂದು ಚುನಾವಣೆಗೆ, ಒಂದು ಮತಕ್ಕೆ ಸಿಕ್ಕಾಪಟ್ಟೆ ಒಂದು ಡಿಮ್ಯಾಂಡ್ ಇದೆ. ಒಂದು ಪ್ರಧಾನಮಂತ್ರಿಯನ್ನು ಒಂದು ಸೋಲಿಸಬಹುದಾದಂಥ ಒಂದು ಏನಾದರೂ ದಾರಿ ಇದೆ ಅಂದರೆ ಅದು ಮತಕ್ಕೆ ಮಾತ್ರ ಒಂದು ದಾರಿ ಇರ್ತದೆ. ಅರ್ಥ ಆಯ್ತಾ? ನಮ್ಮ ಜನರಿಗೆ ಅಧಿಕಾರವನ್ನು ಕೊಟ್ಟಿರುವಂಥದ್ದು ನಮ್ಮ ಭಾರತ ದೇಶದಲ್ಲಿ ಮತ ಚಲಾಯಿಸುವಂತಹ ಒಂದು ಅಧಿಕಾರ ತುಂಬ ಪುಣ್ಯ ಅಂತಲೇ ಹೇಳ್ಬೋದು. ಸತ್ರ, ನಮ್ಮ ಭಾರತ ದೇಶದಲ್ಲಿ ಯಾವ ರೀತಿ ಚುನಾವಣೆ ನಡೀತಿದೆ, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಚುನಾವಣೆ ನಡೀತಿದೆ, ಇದ್ರ ಬಗ್ಗೆ ನಿಮ್ಗೆಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತೇ ಇರ್ತದೆ. ಆದರೆ ಯಾವ ರೀತಿ ಮತವನ್ನು ಚಲಾಯಿಸ್ತೀರಾ, ಅದೇ ರೀತಿ ಯಾರಿಗೋಸ್ಕರ ಮತವನ್ನು ಚಲಾಯಿಸ್ತೀರಾ, ಏನಕ್ಕೋಸ್ಕರ ಚಲಾಯಿಸ್ತೀರಾ ಅನ್ನೋದು ಸಹ ತುಂಬ ಮುಖ್ಯ ಆಗಿರ್ತದೆ. ಸತ್ರ, ಮೊದಲನೇದಾಗಿ ನೀವೇನಾದರೂ ಮತವನ್ನು ಚಲಾಯಿಸಬೇಕು ಅಂದ್ಕೊಂಡಿದ್ರೆ ಯಾರಿಗೋಸ್ಕರ ಮತವನ್ನು ಚಲಾಯಿಸ್ತೀರಾ, ಅದೇ ರೀತಿ ಅವರು ಏನೆಲ್ಲ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ, ಯಾವ ರೀತಿ ಕಂಡುಹಿಡಿಯೋದು ನೀವು ಕುತ್ಕೊಂಡು ಯೋಚನೆ ಮಾಡಿ. ಯಾರು ನಮ್ಮ ದೇಶಕ್ಕೆ ಉತ್ತಮವಾದಂಥ ಒಂದು ಯೋಜನೆಗಳನ್ನು ರೂಪಿಸ್ಕೊಟ್ಟಿದ್ದಾರೆ, ಉತ್ತಮವಾದಂಥ ಒಂದು ಅಭಿವೃದ್ಧಿಯನ್ನು ಮಾಡಿದಾರೋ ಅಂಥವ್ರಿಗೆ ವೋಟ್ ಹಾಕಬೇಕು. ಅರ್ಥ ಆಯ್ತಾ? ಈಗ ನೀವು ಕುತ್ಕೊಂಡು ಯೋಚನೆ ಮಾಡಿ ನೋಡಿ, ನಮ್ಮ ಭಾರತ ದೇಶ ಏನು ಏನೆಲ್ಲ ಒಂದು ಡೆವಲಪ್ ಮಾಡಿದ್ದಾರೆ. ಈಗ ಒಂದು ಫಾರ್ ಎಕ್ಸಾಂಪಲ್ ಇಬ್ಬರನ್ನ ತಗೊಳ್ಳಿ, ಇಬ್ಬ ಇಬ್ಬರು ವ್ಯಕ್ತಿಗಳನ್ನು ತಗೊಳ್ಳಿ. ಅರ್ಥ ಆಯ್ತಾ? ಈಗ ಒಂದು ಹಿಂದಿನ ಒಂದು ವರ್ಷಗಳಲ್ಲಿ ಏನೆಲ್ಲ ಒಂದು ಡೆವಲಪ್ ಮಾಡಿದ್ದಾರೆ, ಅದೇ ರೀತಿ ಈ ವರ್ಷದಲ್ಲಿ ಆ ವ್ಯಕ್ತಿ ಏನೆಲ್ಲ ಒಂದು ಡೆವಲಪ್ ಮಾಡಿದ್ದಾರೆ, ಅದೇ ರೀತಿ ನಿಮ್ಮ ಸಿಟಿ ಸರೌಂಡಿಂಗ್ನಲ್ಲಿ ಯಾರಿಗೆಲ್ಲ ಒಂದು ಮತವನ್ನು ಹಾಕಿದ್ರೆ ಏನೆಲ್ಲ ಒಂದು ಡೆವಲಪ್ ಮಾಡಿದ್ದಾರೆ, ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ, ಕೂತ್ಕೊಂಡು ಒಂದು ಬುಕ್ಕು ಒಂದು ಪೆನ್ ಇಟ್ಕೊಂಡು ಒಂದು ಬರ್ದು ಒಂದು ನೋಟ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಇಬ್ಬರದ್ದು ಸಹ ಬರೀರಿ, ಅವರೆಷ್ಟು ಡೆವಲಪ್ ಮಾಡಿದ್ದಾರೆ, ಇವರೆಷ್ಟು ಡೆವಲಪ್ ಮಾಡಿದ್ದಾರೆ, ಕೂತ್ಕೊಂಡು ಒಂದು ಕಡೆಯಿಂದ ನೀಟಾಗಿ ಬರ್ಕೊಳ್ಳಿ. ಅರ್ಥ ಆಯ್ತಾ? ನಿಮಗೆ ಒಂದು ಕ್ಲಾರಿಟಿ ಸಿಗ್ತದೆ. ಯಾರನ್ನೂ ಸಹ ಕೇಳಬಾರ್ದು, ಯಾರನ್ನೂ ಸಹ ಇದ್ರ ಬಗ್ಗೆ ಚರ್ಚೆನೂ ಸಹ ಮಾಡ್ದೇನೆ ನೀವು ಕೂತ್ಕೊಂಡು ಬರೆದು ನೋಡಿ. ಅರ್ಥ ಆಯ್ತಾ? ಏನೆಲ್ಲ ಒಂದು ಡೆವಲಪ್ ಮಾಡಿದ್ದಾರೆ. ಅದೇ ರೀತಿ ನೀವು ಎಂ ಪಿ ಬಗ್ಗೆನೂ ಸಹ ಯೋಚನೆ ಮಾಡಬೇಕು, ಅದೇ ರೀತಿ ನಮ್ಮ ದೇಶದ ಪ್ರಧಾನಿಗಳ ಯಾರಾಗ್ತಾರೋ ಅವ್ರ ಬಗ್ಗೆನೂ ಸಹ ಯೋಚನೆ ಮಾಡಬೇಕು.
ಅಂಥವ್ರಿಗೆ ಈ ರೀತಿ ಯೋಚನೆ ಮಾಡಿ ಡಿಸಿಷನ್ ತೊಗೊಂಡು ನೀವು ಮತವನ್ನು ಚಲಾಯಿಸಬೇಕಾಗುತ್ತೆ. ಸೊ ನಮ್ಮ ದೇಶದಲ್ಲಿ ಇದುವರೆಗೂ ಸಹ ಯಾರೂ ಸಹ ಈ ಥರ ಯೋಚನೆ ಮಾಡಿ ಮತವನ್ನು ಚಲಾಯಿಸೋದಕ್ಕೆ ಹೋಗೋದಿಲ್ಲ. ಯಾರು ಹಣವನ್ನು ಹೆಂಡವನ್ನು ಯಾರು ಜಾಸ್ತಿ ಕೊಡ್ತಾರೋ ಅಂಥವ್ರಿಗೆ ಒಂದು ಮತವನ್ನು ನೀಡುವಂಥ ಒಂದು ಅವಕಾಶಗಳು ಇರ್ತದೆ. ಕೆಲವರು ಎಲ್ಲರೂ ಇದೇ ಥರ ಮಾಡೋದಿಲ್ಲ, ಅರ್ಥ ಆಯ್ತಾ? ಯಾಕೆಂದರೆ ಎಜುಕೇಟೆಡ್ಸ್ಗಳು ಯಾರು ಬುದ್ಧಿವಂತರು ಇರ್ತಾರೋ ಅಂಥವರೆಲ್ಲ ಅಭಿವೃದ್ಧಿ ಕಡೆಗೆ ಒಂದು ಹೆಜ್ಜೆ ಇಡುವಂಥ ಒಂದು ಪ್ರಯತ್ನ ಯಾರು ಮಾಡ್ತಾರೋ ಅಂಥವ್ರಿಗೆ ಒಂದು ಮತವನ್ನು ಚಲಾಯಿಸಿದ್ರೆ, ಇನ್ನೂ ಕೆಲವರು ಇರ್ತಾರೆ ಅವ್ರಿಗೆ ಯಾರಿಗೆ ಮತ ಹಾಕಬೇಕು ಅಂತಲೇ ಒಂದು ಕ್ಲಾರಿಟಿ ಇರೋದಿಲ್ಲ, ಏನಕ್ಕೋಸ್ಕರ ಮತ ಚಲಾಯಿಸಬೇಕು ಅನ್ನೋ ಒಂದು ಪ್ರಜ್ಞೆನೇ ಇರೋದಿಲ್ಲ. ಅಂತಹ ಒಂದು ವ್ಯಕ್ತಿಗಳು ಏನು ಮಾಡ್ತಾರೆ ಅಂದರೆ ಈ ಥರ ಹಣವನ್ನು ಹೆಂಡಕ್ಕೆ ಒಂದು ಮತವನ್ನು ಮಾರ್ಕೊಂಡು ಬಿಟ್ಟಿರ್ತಾರೆ. ಬಟ್ ಇದೇ ಒಂದು ನಮ್ಮ ಭಾರತ ದೇಶದಲ್ಲಿ ನಡೀತಾ ಇರುವಂತಹ ಒಂದು ನಾರ್ಮಲ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಸಹ ಅದರಲ್ಲೂ ನಮ್ಮ ಕರ್ನಾಟಕದಲ್ಲೂ ಯಥೇಚ್ಛವಾಗಿ ಈ ಥರ ಒಂದು ನಡೀತಾನೆ ಇರ್ತದೆ, ಅರ್ಥ ಆಯ್ತಾ? ಯಾಕೆ ಅಂದರೆ ನಮ್ಮ ಜನಗಳಿಗೆ ದಾರಿ ತಪ್ಪಿಸುವ ಒಂದು ಪ್ರಯತ್ನಗಳು ದಿನೇ ದಿನೇ ಹೆಚ್ಚಾಗ್ತಾನೆ ಇರ್ತದೆ. ಎಲೆಕ್ಷನ್ ಟೈಮ್ನಲ್ಲಿ, ಎಲೆಕ್ಷನ್ ಕಳೆಯೋವರೆಗೂ ಅಷ್ಟೇ. ಎಲೆಕ್ಷನ್ ಮುಗಿದ ಮೇಲೆ ನಿಮ್ಮನ್ನು ಯಾರೂ ಸಹ ಮಾತಾಡಿಸೋದಕ್ಕೆ ಬರೋದಿಲ್ಲ. ಇದು ಒಂದು ಮಾತನ್ನು ನೆನಪಿನಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ನಿಮ್ಮ ಕಷ್ಟಗಳು, ನಿಮ್ಮ ಊರಿನ ಸಮಸ್ಯೆಗಳು, ನಿಮ್ಮ ಸಿಟಿಯ ಸಮಸ್ಯೆಗಳು ಏನಿದಾವೋ ಅದನ್ನೆಲ್ಲ ಯಾರು ಬಗೆಹರಿಸ್ಬೋದು, ಇವ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಇಟ್ಕೊಳ್ಳಿ. ಅದೇ ರೀತಿ ಅವರ ಹಿನ್ನೆಲೆಯನ್ನು ಸಹ ನೀವು ಸರ್ಚ್ ಸರ್ಚ್ ಮಾಡಿ, ಅರ್ಥ ಆಯ್ತಾ? ಅವ್ರು ಏನೇನು ಮಾಡಿದ್ದಾರೆ, ಇಂದಿನ ಒಂದು ದಿನಗಳಲ್ಲಿ ಒಳ್ಳೆ ಕೆಲಸಗಳು ಏನೆಲ್ಲ ಮಾಡಿದ್ದಾರೆ. ಇನ್ನು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಮುಂದಿನ ಐದು ವರ್ಷದಲ್ಲಿ ಏನೆಲ್ಲ ಒಂದು ಕಾರ್ಯಗಳನ್ನು ಮಾಡೋದಕ್ಕೆ ಹೊರಟಿದ್ದಾರೆ, ಅದೇ ರೀತಿ ನಮ್ಮ ಮುಂದಿನ ಐದು ವರ್ಷದಲ್ಲಿ ನಮ್ಮ ದೇಶವನ್ನು ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ, ಅದೇ ರೀತಿ ಏನೆಲ್ಲ ಒಂದು ಸ್ಕೀಮ್ಗಳನ್ನು ಜಾರಿಗೆ ತರ್ತಾರೆ, ಅದೇ ರೀತಿ ನಮ್ಮ ಜನರಿಗೆ ಏನೆಲ್ಲ ಅನುಕೂಲ ಆಗುತ್ತೆ ಅದರಿಂದ, ಅದೇ ರೀತಿ ನಮ್ಮ ದೇಶಕ್ಕೆ ಏನೆಲ್ಲ ಅನುಕೂಲ ಆಗುತ್ತೆ, ನಮ್ಮ ಜನರಿಗೂ ಮತ್ತು ನಮ್ಮ ದೇಶಕ್ಕೂ ಸಿಕ್ಕಾಪಟ್ಟೆ ಕಾಂಬಿನೇಷನ್ ಇದೆ, ಲಿಂಕ್ ಇದೆ, ಅರ್ಥ ಆಯ್ತಾ? ನಮ್ಮ ದೇಶ ಇಂಪ್ರೂವ್ಮೆಂಟ್ ಆದರೆ ನಮ್ಮ ಜನನೂ ಇಂಪ್ರೂವ್ಮೆಂಟ್ ಆಗ್ತಾರೆ. ನಮ್ಮ ದೇಶ ಏನಾದರೂ ಓಕೆ ಹಿಂದುಳಿದ್ರೆ ನಮ್ಮ ಜನನೂ ಸಹ ಹಿಂದುಳಿಯುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ದೇಶದಿಂದ ಜನ, ಜನದಿಂದ ದೇಶ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದೊಂದು ಸೈಕಲ್ ರಿಂಗ್ ಥರ, ಅರ್ಥ ಆಯ್ತಾ? ಅಂದರೆ ಚಕ್ರದ ಥರ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದೇಶ ಇದ್ರೆ ಜನ, ಅಂದರೆ ಪ್ರಜೆಯಿಂದ ದೇಶ, ದೇಶದಿಂದ ಪ್ರಜೆ, ಎರಡೂ ಸಹ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಸರ್, ದಯವಿಟ್ಟು ನೀವೇನಾದರೂ ಮತ ಚಲಾಯಿಸ್ತಿದ್ದೀರಾ ಅಂದರೆ ದಯವಿಟ್ಟು ನೂರು ಬಾರಿ ಯೋಚನೆ ಮಾಡಿ. ಒಬ್ಬ ವ್ಯಕ್ತಿಗೆ ಮತನ ಹಾಕಬೇಕು ಅಂದರೆ ಅವರು ಎಂತಹ ಒಂದು ವ್ಯಕ್ತಿಗಳು, ಅದೇ ರೀತಿ ಅವರು ಏನು ಮಾಡ್ತಾರೆ, ಮುಂದಿನ ಫ್ಯೂಚರಲ್ಲಿ ಅವ್ರ ಪ್ಲಾನಿಂಗ್ಸ್ ಏನೋ, ಅದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ತಿಳ್ಕೊಂಡು ಅವರಿಗೆ ಮತವನ್ನು ಚಲಾಯಿಸಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.